तो एक भी आया था अगर आप मेरा जापान का।
ಜನ ಹೆಣ್ಮಕ್ಳು ಇದ್ಬಿಟ್ರೆ ರೀ, ಯಾವಾಗ ಮದ್ವೆ ಮಾಡಿ ಮದ್ವೆ ಆದ್ಮೇಲೆ ರೀ ನಮ್ಮ ಮನೆಯವ್ರು ಇಲ್ಲ ಎಲ್ ಸಿ ತೊಗೊಂಡ್ ಬಾ, ನಿನಗೆ ಫಸ್ಟ್ ಪಿ ಯು ಸಿಗೆ ಅಡ್ಮಿಷನ್ ಮಾಡ್ನಂತಂದ್ರು. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ, ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ, ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಏಳು ಗಂಟೆಗೆ ಒಂದು ಐದು ನಿಮಿಷ ಆಗಿರ್ಬೇಕ್ರಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡಬೇಕು. ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿದ್ದೇವೆ ರೀ. ನಮಸ್ಕಾರ ಮಾಡಿಕೊಂಡು ಈಗ ನೀರು ಕುಡಿಯಾಕಂತೀನಿ ನೋಡ್ರಿ. ರಾತ್ರಿನೇ ಮೆಂತ್ಯ ಮತ್ತು ಒಣ ದ್ರಾಕ್ಷಿ ನೆನೆಸಿಟ್ಟಿದ್ದೆ ರೀ. ಬೆಳಗ್ಗೆ ಎದ್ದು ಈ ರೀತಿ ನೆನೆಸ್ಬಿಟ್ಟು ನೀರು ಕುಡಿಯೋದು ಭಾಳ ಒಳ್ಳೇದು ನೋಡ್ರಿ. ಯಾರಿಗೆಲ್ಲ ಹೀಟ್ ಜಾಸ್ತಿ ಆಗುತ್ತೆ ಮತ್ತು ಊಟ ಡೈಜೆಷನ್ ಆಗಲ್ಲಲ್ಲ, ಅಂದ್ರೆ ಮೋಷನ್ ಪ್ರಾಬ್ಲಮ್ ಆಗುತ್ತೆ, ಈ ರೀತಿ ಆಗ್ತಾಯಿದ್ರೆ ಈ ರೀತಿ ಮೆಂತ್ಯ ಮತ್ತು ಒಣ ದ್ರಾಕ್ಷಿ ಅದ್ರ ಜೊತೆ ಸ್ವಲ್ಪ ಸೋಪನ್ನ ನೆನೆಸ್ಬಿಟ್ಟು ಅವನ್ನ ಸೋಪಾಗಲಿ ಮತ್ತು ಮೆಂತ್ಯ ಒಣ ದ್ರಾಕ್ಷಿ ಎಲ್ಲ ತಿಂದು ನೀರು ಕುಡಿಯೋದು ಭಾಳ ಒಳ್ಳೇದು ನೋಡ್ರಿ. ಹೀಟ್ನು ಕಮ್ಮಿ ಆಗುತ್ತೆ, ಊಟನೂ ಡೈಜೆಷನ್ ಆಗುತ್ತೆ ರೀ. ರಾತ್ರಿನೇ ಮೆಂತ್ಯ ಮತ್ತು ಒಣ ದ್ರಾಕ್ಷಿ ಸ್ವಲ್ಪ ಸೋಂಪ ಒಂದು ಗ್ಲಾಸ್ ನೀರೊಳಗೆ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಅವನ್ನ ತಿಂದು ನೀರು ಕುಡಿಯೋದು ಭಾಳ ಬೆಸ್ಟ್ ನೋಡ್ರಿ. ಹೀಟ್ನು ಕಮ್ಮಿ ಆಗುತ್ತೆ. ಈಗಿದ್ರೆ ನಾನು ಅದನ್ನ ತಿಂದು ನೀರು ಕುಡಿದ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಉಪ್ಪಿಟ್ಟು ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ. ಬೆಳಗ್ಗೆ ಎಲ್ಲರಿಗೂ ಕೇಳಿದ ಕೂಡಲೇ ರೀ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏನು ಮಾಡ್ಬೇಕಂತ ಕನ್ಫ್ಯೂಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ತಲೆ ಬಿಸಿನೂ ಆಗುತ್ತೆ ನೋಡ್ರಿ. ಏನೂ ಕೇಳ್ದೇ ಸುಮ್ಮನೆ ಪಟ್ಟಂತೇಳಿ ಮಾಡಿ ಇಟ್ಬಿಡೋದು ಭಾಳ ಬೆಸ್ಟ್ ಅಂತ ಅನ್ಸುತ್ತೆ. ನಾವೆಲ್ಲ ಸಣ್ಣವರಿದ್ದಾಗ ನಮಗಂತೂ ಯಾರೂ ಏನೂ ಕೇಳತ್ತಿತ್ತಿಲ್ಲ ರೀ. ಅಂದರೆ ಯಾರಿಗೇ ಏನೋ ಹಂಗೆ ಆ ಥರ ಕೇಳಕ್ಕೆ ಹೋಗ್ತಿತ್ತಿಲ್ಲ, ಮಕ್ಕಳಿಗಾಗಲಿ ಮನ್ಯಾಗಾಗಲಿ. ಬೆಳಗ್ಗೆ ಎದ್ದ ಕೂಡಲೇ ಒಂದಿಷ್ಟು ಪಲ್ಯ ಮಾಡಿಬಿಟ್ಟು ರೊಟ್ಟಿನೇ ಸ್ಟಾರ್ಟ್ ಆಗಿಬಿಡ್ತಿದ್ದು. ಬೆಳಗ್ಗೆ ಐದೂವರೆ ಆರು ಗಂಟೆಗೆಲ್ಲ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿರು ಅವಾಗೆಲ್ಲ ಹಳ್ಳ್ಯಾಗ ರೀ. ಇವಾಗೂ ಅಂದ್ರೆ ಇತ್ತೀಚೆಗೆ ಅಲ್ಲಿ ಹಳ್ಳಿ ಒಳಗೂ ಸ್ವಲ್ಪ ಕಮ್ಮಿ ಆಗೈತಿ. ಬೆಳಗ್ಗೆ ಎದ್ದು ರೊಟ್ಟಿ ಜಾಸ್ತಿ ಯಾರೂ ಮಾಡಂಗಿಲ್ಲ ರೀ. ಆದರೂ ಕೆಲವೊಬ್ರು ಅಷ್ಟೇ ಮಾಡ್ತಾರೆ. ಅಂದ್ರೆ ಮಕ್ಳಿಗೆ ಇಷ್ಟ ಆಗಂಗಿಲ್ಲ ಅಂತೇಳಿ ಅವ್ರಿಗೆ ಏನು ಇಷ್ಟ ಆಗ್ತೈತಲ್ಲ ಅದನ್ನೇ ಮಾಡಿ ಕೊಡೋದಾಗುತ್ತೆ. ಮತ್ತು ಸಪ್ರೇಟ್ ಬೇರೆದು ಏನು ಮಾಡೋದಂತೇಳಿ ಎಲ್ಲರಿಗೆ ಅದನ್ನೇ ಮಾಡಿ ಕೊಟ್ಬಿಡೋದಾಗುತ್ತೆ. ಅಂದರೆ ಎಲ್ಲರ ಮನೆಯೊಳಗೆ ಇದೇ ರೀತಿ ಪ್ರಾಬ್ಲಮ್ ಇರ್ತೈತೆ ಅಂತ ಅನ್ಕೊಂತೀನಿ ನಾನು. ನಿಮ್ಮ ಮನೆಯೊಳಗೆ ಈ ರೀತಿ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದರೆ ಅದನ್ನ ಮಾಡ್ರಿ ಮಮ್ಮಿ, ಇದನ್ನ ಮಾಡ್ರಿ ಮಮ್ಮಿ ಅಂತೇಳಿ ಕೇಳ್ತಾ ಇರ್ತಾರೆ. ಅಂದ್ರೆ ಒಬ್ರಿಗೆ ಇಷ್ಟ ಆಗಿದ್ದು ಮತ್ತೊಬ್ರಿಗೆ ಇಷ್ಟ ಆಗಂಗಿಲ್ಲ ರೀ. ಅದೇ ದೊಡ್ಡ ಪ್ರಶ್ನೆ ಆಗ್ಬಿಡ್ತೈತಿ. ಈಗಿದ್ರೆ ಉಪ್ಪಿಟ್ಟು ರೆಡಿ ಮಾಡಿ ಇಟ್ಟಾರೆ. ಅಂದರೆ ಜಲ್ದಿನೂ ಆಗುತ್ತೆ, ಹೊಟ್ಟಿನೂ ತುಂಬಬೇಕಲ್ಲ, ಆ ರೀತಿ ಏನಾದರೂ ಒಂದು ಮಾಡಿಬಿಟ್ಟು ಮಾಡಿಬಿಟ್ರೆ ಆಗುತ್ತೆ. ಈಗಿದ್ರೆ ಈ ಕಡೆ ಬನ್ಸಿರವದ್ದು ಉಪ್ಪಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಸಲಾಡ್ ಮಾಡಿದ್ದೀನಿ ನೋಡಿರಿ. ಕಡ್ಲಿ ಕಾಳನ್ನ ಮತ್ತು ಶೇಂಗಾ ನೆನೆಸಿಟ್ಟಿದ್ದೆ ರಾತ್ರಿನೇ. ಆಮೇಲೆ ಅದನ್ನ ಸ್ವಲ್ಪ ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಅದಕ್ಕೆ ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಇದು ಸ್ವಲ್ಪ ಉಪ್ಪು ರೀ. ಅಂದರೆ ಈಗಿನ ಮಕ್ಕಳು ಸೌತೆಕಾಯಿ ಆಗಲಿ ಮತ್ತು ಕಾಳಾಗಲಿ ತಿನ್ನಂಗೆ ಇಲ್ಲ ರೀ. ಅದಕ್ಕಾಗಿ ಈ ರೀತಿ ಮಾಡಿಕೊಟ್ರೆ ತಿಂತಾರಂತೆ ಮಾಡಿಕೊಡ್ತಾ ಇರ್ತೀನಿ. ನಮಗೂ ಚಲೋ ರೀ ಮತ್ತು ಮಕ್ಕಳಿಗೆ ಚಲೋ. ಒಂದು ಸ್ವಲ್ಪ ಸ್ವಲ್ಪ ಆದ್ರೂ ತಿಂದುಬಿಟ್ರೆ.
ಈಗ ಟೈಮ್ ಹತ್ತು ಗಂಟೆ ಆಗೈತೆ ನೋಡ್ರಿ. ಎಲ್ಲರೂ ನಾಷ್ಟ ಮಾಡಿ ಅವರು ಕಾಲೇಜ್ಗೆ ಹೋದ್ರು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ರು. ಇನ್ನು ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಅರ್ಬಿ ತೊಳೆಯೋದಂತೂ ಒಂದು ದೊಡ್ಡ ಕೆಲಸ ಅಂದ್ರೆ ಹಂಗೆ ಇಟ್ಬಿಟ್ರೆ ಇಡೀ ದಿವಸ ಟೆನ್ಷನ್ ಆದಂಗೆ ಅನ್ಸುತ್ತೆ, ಹೊತ್ಕೊಂಡು ಕುಂತೀವೇನಂಥೇಳಿ. ಪಟ್ಟಂತ ತೊಳೆದು ಹಾಕಿಬಿಟ್ರೆ ಒಂದು ಅರ್ಧ ತಾಸಿನ ಕೆಲಸ ಇರುತ್ತೆ. ಆದ್ರೂ ಮಾಡೋಕೆ ಭಾಳ ಬೇಸ್ರ ಬರ್ತಾ ಇರ್ತೈತಿ, ಮಾಡಲೇಬೇಕ್ರಿ. ಈಗಿದ್ರೆ ಅರ್ಬಿ ತೊಳೆದು ಹಾಕಿ ಬಂದುಬಿಟ್ಟು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ಬೇಸರ ಆಗ್ತಾ ಇರ್ತೈತಿ ಒಬ್ರಿಗೇ, ಅಂದ್ರೇನು ಕೆಲಸ ಮಾಡೋದು ಒಂಥರ ಒಂದು ಕಡೆ ಆಗ್ಬಿಟ್ರೆ ಒಬ್ಬರೇ ಇರ್ತೀವಲ್ಲ, ಬೇಸರ ಅನಿಸ್ತಾ ಇರ್ತೈತಿ. ಅದಕ್ಕಾಗಿ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಇದು ಎಡಿಟಿಂಗ್ ಅದು ಮಾಡ್ಕೋತ ಕುಂತ್ರೈತಂತೆ. ಈಗ ಟೈಮ್ ಹತ್ತುವರೆ ಆಗೈತ್ರಿ. ಬಟ್ಟಿನೂ ಅದು ನಾಷ್ಟಾನು ಮುಗ್ದೈತಿ. ಮಧ್ಯಾಹ್ನ ಅಡುಗೆಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡ್ಬೇಕಂತೇಳಿ ಬೀಟ್ರೂಟು ಫ್ರಿಜ್ನಾಗಿತ್ತು. ಅಂದ್ರೆ ಅದು ಭಾಳ ದಿವಸ ಐತ್ರಿ, ಅದನ್ನೇ ಮಾಡಿಬಿಟ್ರೆ ಆಯಿತು. ಮತ್ತು ನಾಳೆ ಬುಧವಾರ ಐತಿ, ತರಾಕ್ ಬರುತ್ತಂತೆ. ಕಾಯಿಪಲ್ಯನೂ ಜಾಸ್ತಿ ಏನು ಇದ್ದಿದ್ದಿಲ್ಲ ರೀ, ಎಲ್ಲ ಖಾಲಿ ಮಾಡಿದ್ದೀನಿ. ಜಾಸ್ತಿ ಹಂಗೆ ತಂದು ಇಟ್ಕೊಂತ ಹೋದ್ರೇನ ಆಗುತ್ತಲ್ಲ, ಹೌದು ಹಳೇದೆಲ್ಲ ಹಂಗೆ ಕುಂತು ಬಿಡ್ತೈತಿ, ವೇಸ್ಟ್ ಆಗ್ಬಿಡ್ತಾರೆ. ಅದಕ್ಕಾಗಿ ಮೊನ್ನೆ ಸ್ವಲ್ಪ ತಂದಿದ್ದು, ಅದನ್ನ ಪಲ್ಯ ಮತ್ತು ಚಪಾತಿ ಮಾಡಬೇಕು. ಈ ಕಡೆ ಕಾಫಿನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇವತ್ತು ಒಂದು ಹೊಸದನ್ನು ಟ್ರೈ ಮಾಡಿದ್ದು ಅಂದರೆ ಕಂಡೆನ್ಸ್ ಮಿಲ್ಕ್ ಅಂತೀವಲ್ರಿ, ಹೊರಗಡೆ ಸಿಗುತ್ತಾ, ಅದನ್ನ ಮನೆಯೊಳಗೆ ರೆಡಿ ಮಾಡ್ಬೇಕಂತ ಹಾಲಿಗೆ ಸ್ವಲ್ಪ ಹಾಲಿನ ಪುಡಿ ಹಾಕಿ ಎಲ್ಲ ಕುದ್ಸಾಕಿಟ್ಟಿದ್ರಿ. ನಾನು ಫಸ್ಟ್ ಟೈಮ್ ಮಾಡಾಕತ್ತಿದ್ದಲ್ಲ, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿದ್ದು. ಅಂದರೆ ಚಲೋ ಬಂದುಬಿಟ್ರೆ ನೆಕ್ಸ್ಟ್ ಟೈಮ್ ಜಾಸ್ತಿ ಮಾಡೋಕೆ ಬರುತ್ತಂತೇಳಿ ಚಲೋ ಬಂದಿತ್ತು. ಆದರೆ ಸ್ವಲ್ಪ ಜಾಸ್ತಿನೇ ಗಟ್ಟಿ ಆಯಿತು. ಹೊರಗಡೆ ಯಾವ ರೀತಿ ಸಿಗುತ್ತಲ್ರಿ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿತ್ತು. ಅಂದ್ರೆ ಜಾಸ್ತಿ ಕುದ್ಸಾಕೆ ಹೋಗ್ಬಾರ್ದು, ಸ್ವಲ್ಪ ತೆಳ್ಳಗಿದ್ದಾಗನೇ ತೆಗೆದು ಬಿಡ್ಬೇಕ್ರಿ. ಈ ರೀತಿ ಗಟ್ಟಿ ಆಗಿ ಆಗುತ್ತಲ್ಲ, ಆವಾಗ ಇನ್ನು ತಣ್ಣಗಾದ್ಮೇಲೆ ಜಾಸ್ತಿ ಗಟ್ಟಿ ಆಗ್ಬಿಡ್ತೈತಿ, ಸೇಮ್ ಬೆಣ್ಣೆ ಥರ ಆಗ್ಬಿಡ್ತೈತಿ. ಸ್ವಲ್ಪ ತೆಳ್ಳಗಿದ್ದಾಗನೇ ತೆಗೆಯೋದು ಬೆಸ್ಟ್ ನೋಡ್ರಿ. ಇಷ್ಟ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿದ್ದು ಇದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಒಂದು ನ್ಯೂ ರೆಸಿಪಿನ ಟ್ರೈ ಮಾಡೋಣ ಅಂತೇಳಿ. ಈಗ ಟೈಮ್ ಹನ್ನೊಂದುವರೆ ಆಗೈತೆ ನೋಡ್ರಿ. ಮನೂ ಕಾಲೇಜಿಂದ ಬಂದ ಬರಂದಾಗ ಕಬ್ಬಿನ ಹಾಲು ತೊಗೊಂಡು ಬಂದಿದ್ದಾರೆ. ಅದನ್ನ ಗ್ಲಾಸಿಗೆ ಹಾಕಿ ಕೊಡೋಣಂತೇಳಿ ಹಾಕಾಕಂತೀನಿ ನೋಡ್ರಿ. ಒಂಚೂರು ಸರಿ ಇದ್ದಿದ್ದಿಲ್ಲ ಅಂದ್ರೆ ಐಸ್ ಫುಲ್ ಹಾಕಿ ಕೊಟ್ಬಿಟ್ಟಿದ್ರು. ಕಲರು ಯಾವ ರೀತಿ ಅನ್ಸಾಕಂತಾವ ನೋಡ್ರಿ. ಆ್ಯಕ್ಚುಲಿ ಕಬ್ಬಿನ ಹಾಲಿಂದ ಕಲರ್ ಸ್ವಲ್ಪ ಗ್ರೀನ್ ಇರಬೇಕು, ಅಂದ್ರೆ ರುಚಿನೂ ಇರ್ತಾವೆ ಮತ್ತು ಟೇಸ್ಟ್ನೂ ಇರ್ತಾವೆ ರೀ. ಈ ರೀತಿ ಇದ್ಬಿಟ್ರೆ ಅದು ಟೇಸ್ಟೇ ಇರಂಗಿಲ್ಲ. ಆದ್ರೂ ತಂದಿದ್ದಂತೇಳಿ ಕುಡಿಯಾಕತ್ತಿದ್ದು ನೋಡ್ರಿ. ಯಾವಾಗಲೂ ಕಬ್ಬಿನ ಹಾಲಿಗೆ ಐಸ್ ಹಾಕಿಬಿಟ್ಟು ಕುಡಿಯಾಕೆ ಹೋಗ್ಬಾರ್ದು, ಹಂಗೆ ಕುಡಿಬೇಕ್ರಿ.
ಟೇಸ್ಟ್ ಇಲ್ಲ. ಇದ್ರಾಗ ಕುಡ್ದಿವಲ್ಲ ಹೋರ್ತಿ ಒಳಗ ಭಾಳ ಮಸ್ತ್ ಇದ್ದು. ಅಲ್ಲಿ ಇದಕ್ಕೆ ಹೋಗಿದ್ದೀವಲ್ಲ, ಹೋರ್ತಿ ಸಿದ್ದರಾಮೇಶ್ವರಕ್ಕೆ ಹೋಗಿದ್ದೀವಲ್ಲ, ಅಲ್ಲಿ ಮಸ್ತ್ ಏನೋ ಐಸ್ ಏನೋ ಹಾಕ್ಸಿದ್ದಿಲ್ಲ ನಾನು, ಬರೇ ಬರೇ ಕಬ್ಬು ಅಷ್ಟ ಇದು ಮಾಡ್ಸಿಂದ ತೊಗೊಂಡಿದ್ದು. ಭಾಳ ಮಸ್ತ್ ಇದ್ದು, ನಿಂಬೆಹಣ್ಣು ಅಷ್ಟು ಹಾಕ್ಸಿದ್ದು. ಐಸ್ ಹಾಕ್ಬಿಟ್ರೆ ಅದ್ರ ಟೇಸ್ಟ್ ಹೋಗ್ಬಿಡ್ತೈತಿ.
ಈಗ ಟೈಮ್ ಒಂದು ಗಂಟೆ ಆಗೈತೆ ನೋಡ್ರಿ. ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಅಷ್ಟೇ ಮಾಡ್ಬೇಕಂತ ರೀ. ಚಪಾತಿ ಮಾಡೋಕೆ ಹಿಟ್ಟು ಕಲಸಿಟ್ಟಿದ್ದೀನಿ ಮತ್ತು ಬೀಟ್ರೂಟ್ ಕಟ್ ಮಾಡಿಬಿಟ್ಟು ಸಿಂಪಲಾಗಿ ಒಗ್ಗರಣೆ ಹಾಕಿದ್ದೀನಿ ರೀ. ಅಂದರೆ ಹೆರ್ಚ್ ಮಾಡೋಕ್ಕಿಂತ ಕಟ್ ಮಾಡಿಬಿಟ್ಟು ಮಾಡಿಬಿಟ್ರೆ ಅದು ಟೇಸ್ಟ್ ಜಾಸ್ತಿ ಆಗುತ್ತೆ ರೀ. ಟೈಮ್ ಇರ್ಲಿಕ್ಕಂದ್ರೆ ಒಂದೊಂದು ಸಲ ಹೆರ್ಚ್ಬಿಟ್ಟು ಮಾಡಿರ್ತೀನಿ. ಆದರೆ ಟೈಮ್ ಇದ್ದಾಗ ಈ ರೀತಿ ಸ್ವಲ್ಪ ಉದ್ದುದ್ದಾಗಿ ಸಣ್ಣಗೆ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಬೇಕು. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅಷ್ಟು, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿಬಿಟ್ಟು ಒಗ್ಗರಣೆ ಹಾಕಿ ಪಲ್ಯ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ಈಗ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಚಪಾತಿ ಅಷ್ಟು ಮಾಡಿಬಿಟ್ರೆ ಮಧ್ಯಾಹ್ನ ಅಡುಗೆನೂ ಆಗುತ್ತೆ ರೀ. ಅನ್ನೋದೇನು ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಬರೀ ಚಪಾತಿ ಪಲ್ಯ ಅಷ್ಟೇ ಮಾಡಿದ್ದು. ಚಪಾತಿ ಪಲ್ಯ ಅಷ್ಟು ಮಾಡಿಬಿಟ್ಟು ಊಟಕ್ಕೆ ಕೊಡಬೇಕು.
ನಮಸ್ಕಾರ ಎಲ್ಲರಿಗೂ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮೊನ್ನೆ ಅಂದಿದ್ದೆ ಅಲ್ರಿ, ನನ್ನ ರಿಯಲ್ ಹೆಸರು ಏನೈತಿ ಮತ್ತು ನನಗೆ ವಯಸ್ಸು ಎಷ್ಟಾಗ್ಯಾವ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕಂತ ಅಂದಿದ್ದೆ ಅಲ್ರಿ. ಅಂದ್ರೆ ಕೆಲವೊಬ್ರು ಭಾಳ ದಿವಸದಿಂದ ಕಮೆಂಟ್ ಬಾಕ್ಸ್ ಒಳಗೆ ಕೇಳಾಕತ್ತಿದ್ರೆ, ಅಕ್ಕ ನಿಮ್ಮ ವಯಸ್ಸು ಎಷ್ಟು ಮತ್ತು ನಿಮ್ಮ ನಿಜವಾದ ಹೆಸರು ಪುಟ್ಟಕ್ಕನ ಇಲ್ಲ ಬೇರೆ ಹೆಸರು ಐತಿನ ಅಂತೇಳಿ. ಹೌದ್ರಿ, ನನ್ನ ಹೆಸರು ಬೇರೆದೈತಿ. ಮನ್ಯಾಗ ಕರೆಯೋದು ಮತ್ತು ನಮ್ಮ ಊರೊಳಗೆ ಕರೆಯೋದು ಮತ್ತು ನಮ್ಮ ರಿಲೇಟಿವ್ಸ್ ಒಳಗೆಲ್ಲ ಪುಟ್ಟಕ್ಕನೇ ಅಂತಾರು. ಸ್ಕೂಲ್ ಒಳಗೆ ಮತ್ತು ನಮ್ಮ ಗಂಡ ಮನೆಯೊಳಗೆ ಮಾತ್ರ ನಮ್ಮ ರಿಯಲ್ ಹೆಸರನ್ನ ಕರೀತಾರೆ. ನಮ್ಮ ಕಡೆ ಎಲ್ಲ ಎಲ್ಲರೂ ಮನ್ಯಾಗೊಂದು ಮತ್ತು ಸಾಲ್ಯಾಗೊಂದು ಹೆಸರು ಇಟ್ಟೇ ಇರ್ತಾರೆ. ಮನ್ಯಾಗ ಸಿಂಪಲ್ ಇರೋದು ಪಟ್ ಅಂತ ಹೇಳಿ ಬಾಯಿಗೆ ಬರೋದನ್ನ ಕರೆಯಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಹಾಗಾಗಿ ಎಲ್ಲ ಊರಾಗಾಗಲಿ ಮತ್ತು ರಿಲೇಟಿವ್ಸ್ ಒಳಗಾಗಲಿ ಮತ್ತು ಮನ್ಯಾನ ಮಂದಿ ಎಲ್ಲ ಆಗಲಿ ಅದನ್ನೇ ಹೆಸರಿಂದ ಕರೆಯಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ನನಗೆ ನನಗೂ ಅದೇ ಹೆಸರನ್ನ ಇಷ್ಟ ನೋಡ್ರಿ. ಪುಟ್ಟಕ್ಕ ಅಂತ ಫಸ್ಟ್ನೇ ಇಂದ ಅದನ್ನೇ ಹೆಸರನ್ನ ಕರೀತಾರೆ. ಇವಾಗಲೂ ಅದನ್ನೇ ಹೆಸರಿಂದನೇ ಕರೀತಾರೆ. ನಮ್ಮ ರಿಲೇಟಿವ್ಸ್ ಒಳಗಾಗಲಿ ಮತ್ತು ನಮ್ಮ ಊರೊಳಗಾಗಲಿ ಎಲ್ಲರೂ ಪುಟ್ಟಕ್ಕನೇ ಅಂತಾರೆ. ಫಸ್ಟ್ ಸಣ್ಣಕ್ಕಿದ್ದಾಗ ಪುಟ್ಟಿ ಪುಟ್ಟಿ ಅಂತಿದ್ರು. ಇವಾಗ ದೊಡ್ಡಕ್ಕಾಗಿ ನೀವು ಮದುವೆ ಆಗಿ ಮಕ್ಕಳಾದ್ಮೇಲೆ ಪುಟ್ಟಕ್ಕನ ಅಂತಾರೆ. ಮತ್ತು ಕೆಲವೊಬ್ರು ಇನ್ನ ಪುಟ್ಟಿನೂ ಅಂತಾರೆ. ಮೊನ್ನೆ ಅಂದಾಗ ಕೆಲವೊಬ್ರು ಹೇಳ್ಬೇಡ್ರಿ ನಿಮ್ಮ ಹೆಸರು ತೊಗೊಂಡು ನಾವೇನು ಮಾಡೋಣಂತ ಕೆಲವೊಬ್ರು ಅಂದಿದ್ರಿ. ಮತ್ತು ಕೆಲವೊಬ್ರು ಏನೋ ಅಕ್ಕ ಎಷ್ಟು ಜಗತಿ ಪಟ್ಟಂತ ಹೇಳ್ಬಿಡು ನಿನ್ನ ಹೆಸ್ರಂತೆ ಕೆಲವೊಬ್ರು ಅಂದಿದ್ರಿ. ಮತ್ತು ಕೆಲವೊಬ್ರು ವಯಸ್ಸನ್ನ ಗೆಸ್ ಮಾಡಿದ್ರಿ. ಅಂದ್ರೆ ಮೊನ್ನೆ ಹಿಡಿಯೋದೊಳಗೆ ನಿಮ್ಮ ವಯಸ್ಸು ಇಷ್ಟಿರ್ಬೋದು ಅಂತ ಗೆಸ್ ಮಾಡಿರಿ. ಒಬ್ಬರು ನಲವತ್ತೈದು, ಒಬ್ಬರು ಮೂವತ್ತೈದು, ಒಬ್ಬರು ಮೂವತ್ತ್ನಾಲ್ಕು ಅಂತ ಅಂದಿದ್ರಿ. ಹಂಗಾಗಿ ಇವತ್ತು ನನ್ನ ಕರೆಕ್ಟ್ ವಯಸ್ಸು ಎಷ್ಟೈತಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕಂತೇಳಿ. ಅಂದ್ರೆ ನಿಮಗೂ ತಿಳ್ಕೊಳಕ್ಕೆ ಕ್ಯೂರಿಯಾಸಿಟಿ ಇರುತ್ತಲ್ಲ, ಹಾಗಾಗಿ ಹಾಗಾಗಿ ಇವತ್ತು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕೋಣ ಅಂತೇಳಿ. ವಿಡಿಯೋ ಇಷ್ಟ ಹಾಕತ್ತಿದ್ರೆ ಫಾಲೋ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಇವತ್ತು ನನ್ನ ರಿಯಲ್ ಹೆಸರು ಏನಂತಂತ ಹೇಳಿ ನಿಮ್ಮ ಮುಂದೆ ಸಾಕ್ಷಿ ಸಮೇತ ತೋರಿಸ್ಬೇಕಂತ ಹೇಳಿ. ಅಂದ್ರೆ ಕೆಲವೊಬ್ರಿಗೆ ಹೆಂಗೆ ಗೊತ್ತಂದ್ರೆ ಇಷ್ಟು ವಯಸ್ಸು ಅಂತ ಹೇಳಿದ್ರೆ ಯಾರೂ ನಂಬಂಗಿಲ್ಲ. ಯಾಕಂದ್ರೆ ಇಷ್ಟು ದೊಡ್ಡ ಮಕ್ಳು ಅದಾರು ಮತ್ತು ನಿಮ್ಗೆ ಇಷ್ಟೇ ವಯಸ್ಸು ಹೆಂಗಂತ ಹೇಳಿ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರು. ಅಂದ್ರೆ ನಮಗೆಲ್ಲ ಸಣ್ಣ ವಯಸ್ಸಿಗೆ ಮದ್ವೆ ಆಗಿದ್ದು, ಅಂದ್ರೆ ಎಷ್ಟು ಹದಿನಾಲ್ಕೂವರೆ ವರ್ಷಕ್ಕೆಲ್ಲ ಮದ್ವೆ ಆಗಿಬಿಟ್ಟಿದ್ರಿ. ಯಾಕಂದ್ರೆ ಮೂರು ಜನ ಹೆಣ್ಮಕ್ಳು ಹೆಣ್ಮಕ್ಳು ಇದ್ಬಿಟ್ರೆ ರೀ ಯಾವಾಗ ಮದ್ವೆ ಮಾಡಿ ಕಳಿಸ್ದನಪ್ಪ ಅಂತೇಳಿ
ಅವ್ರಿಗೆ ವಿಚಾರ ಬರ್ತಾ ಇರ್ತಾರೆ. ಹಳ್ಳಿ ಕಡೆ ಹಂಗೆ ರೀ, ಸ್ವಲ್ಪ ಮಕ್ಕಳು ದೊಡ್ಡವರಾಗ್ಯಾರ ಹೆಣ್ಮಕ್ಳು ಅಂದ್ಕೂಡ್ಲೆ ಯಾವಾಗ ಮದ್ವೆ ಮಾಡ್ತೀರಿ, ಎಷ್ಟು ದಿವಸ ಆಯಿತು, ಇನ್ನೂ ಎಷ್ಟು ಸಾಲಿ ಕಲಿಸ್ತೀರಿ ಅಂತೇಳಿ ಕೇಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅವಾಗೆಲ್ಲ ಎಂಟನೇತೆ ಒಂಬತ್ತನೇತೆಕ್ಕೆಲ್ಲ ಮದ್ವೆ ಮಾಡಿ ಕೊಟ್ಟು ಕಳಿಸ್ಬಿಡ್ತಿದ್ರು. ನಾವೆಲ್ಲ ನಾ ಸೆವೆಂತ್ ಇದ್ದಾಗನ ಕೆಲವೊಬ್ರು ಹೆಣ್ಮಕ್ಳು ಮದ್ವೆನೂ ಆಗಿದ್ರಿ, ನಾವೇ ನೋಡಿದ್ವಿ ಅಂದ್ರೆ ನಮ್ಮ ಕ್ಲಾಸ್ಮೇಟನ್ನ ಸೆವೆಂತ್ ಇದ್ದಾಗನ ಎಷ್ಟೋ ಒಂದಿಬ್ರು ಮೂರು ಮಂದಿ ಮದ್ವೆ ಮಾಡಿ ಕೊಟ್ಬಿಟ್ರು. ಹಂಗಾಗಿ ನಾವಿನ್ನ ಇಷ್ಟರೇ ಕಲ್ತೀವಪ್ಪ ಅಂತ ಒಂದು ಕಡೆ ಖುಷಿ, ಆದ್ರೆ ಇನ್ನಷ್ಟು ಕಲಿಬೇಕಂತ ಮನ್ಸೊಳಗೆ ಆಸೆ ಇದ್ದೇ ಇರುತ್ತೆ. ನನಗೆ ಜಾಬ್ ಮಾಡೋದು ಭಾಳ ಆಸೆ ಇತ್ತು, ಬಟ್ ಯಾವುದೂ ನೆರವೇರಲಿಲ್ಲ. ಆದ್ರೂ ಈಗ ನಮ್ಮ ಮಕ್ಕಳಿಗಾದ್ರೂ ಕಲಿಸಿ ಜಾಬ್ ಹಚ್ಬೇಕನ್ನೋ ಕನಸೈತಿ. ನೋಡೋಣ ದೇವ್ರು ಎಷ್ಟು ಕೈ ಹಿಡಿತಾನ ಅಂತೇಳಿ. ಆದ್ರೆ ನನ್ನ ನಿಜವಾದ ಹೆಸರು ಇದನ್ನೇ ಜಾಸ್ತಿ ಹೇಳ್ಕೊಂತ ಹೋದ್ರೆ ಕೆಲವೊಬ್ರಿಗೆ ಅನ್ಸುತ್ತೆ, ಏನಕ್ಕ ರಬ್ಬರ್ ಥರ ಹೇಳೈತಿ ಪಟ್ ಅಂತೇಳಿ ನಿನ್ನ ಹೆಸರು ಹೇಳ್ಬಿಡು ಹೋಗ್ಬಿಡು ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಿ. ಅದಕ್ಕಂತೇಳಿ ಅದನ್ನೆಲ್ಲ ತಕೊಂತ ಹೋದ್ರೆ ಜಾಸ್ತಿ ಆಗ್ಬಿಡ್ತೈತ್ರಿ. ಅದಕ್ಕೆ ಸಿಂಪಲ್ಲಾಗೆ ಇವತ್ತು ನನ್ನ ವಯಸ್ಸು ಎಷ್ಟೈತಿ ಮತ್ತು ನನ್ನ ನಿಜವಾದ ಹೆಸರು ಏನೈತಿ ಅಂತ. ನಿಜವಾದ ಹೆಸರು ಅಂದ್ರೆ ಎರಡೂ ನಿಜವಾದ ಹೆಸರು ರೀ. ಅದು ಸ್ಕೂಲ್ ಒಳಗೆ ಏನು ಹಚ್ಚಾರ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಮತ್ತು ಗಂಡ ಮನೆಯೊಳಗೆ ಇದೇ ಹೆಸರಿಂದನೇ ಕರೀತಾರೆ. ಏನೈತೆ ಅಂತ ನೀವೇ ನೋಡ್ರಿ, ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ. ಆದ್ರೆ ನನ್ನ ನಿಜವಾದ ಹೆಸರು ಜಯಶ್ರೀ ಅಂತ ಹೇಳಿ. ಆದ್ರೆ ಮನೆಯೊಳಗೆ ಕರೆಯೋದೆಲ್ಲ ಪುಟ್ಟಕ್ಕನೆ ಅಂತ ಕರೀತಾರು. ಹಾಗಾಗಿ ನನಗೆ ಅದೇ ಹೆಸರಿಂದನೇ ಜಾಸ್ತಿ ಕರೆಯೋದು ಮತ್ತು ಹೆಸರು ಅಂದ್ರೂ ನನಗೆ ಇಷ್ಟ ಆಗುತ್ತೆ. ಯಾಕಂದ್ರೆ ಸಣ್ಣವ್ರು ಹಿಡ್ಕೊಂಡು ಅದನ್ನೇ ಕರೀತಾ ಬಂದಾರಲ್ಲ, ಹಾಗಾಗಿ ಅದೇ ಹೆಸರು ಜಾಸ್ತಿ ಇಷ್ಟ ಆಗುತ್ತೆ. ಹಾಗಾಗಿ ಪುಟ್ಟಕ್ಕ ಅಂತ ನನ್ನ ಯೂಟ್ಯೂಬ್ ಚಾನಲ್ ಇಟ್ಟಿದ್ದ ಅಷ್ಟೇ ರೀ. ನನ್ನ ಎಜುಕೇಷನ್ ಎಷ್ಟು ಆಗೈತೆ ಅಂದ್ರೆ ರೀ, ಹತ್ತನೇತೆ ಮಟ್ಟ ಮಾತ್ರ ಕಲ್ತಿದ್ದು. ಹತ್ತನೇತೆ ಮುಗಿದು ಒಂದು ತಿಂಗಳಿಗೇನೆ ಮದುವೆ ಆಗಿದ್ದು. ಹಿಂಗಾಗಿ ಮುಂದೆ ಕಲಿಯಾಕ ಆಗಲೇ ಇಲ್ಲ ರೀ. ಕಲಿಬೇಕನ್ನೋ ಆಸೆನೇ ಇತ್ತು ನಮ್ಮ ಮನೆಯವ್ರಿಗೆ ಅಂದಿದ್ದೆ ನಾನು. ಅಂದ್ರೆ ನಾನು ಇನ್ನೂ ಸಾಲಿ ಕಲಿಬೇಕಂತೇಳಿ. ಅವಾಗ ಮದುವೆ ಆದ್ಮೇಲೆ ರೀ ನಮ್ಮ ಮನೆಯವ್ರೇ ಇಲ್ಲ ಎಲ್ ಸಿ ತೊಗೊಂಡು ಬಾ, ನಿನಗೆ ಫಸ್ಟ್ ಪಿ ಯು ಸಿಗೆ ಅಡ್ಮಿಷನ್ ಮಾಡ್ನಂತಂದ್ರು. ನಾನಿದ್ರೆ ಬರಾಮ್ದಾಗ ನಾನು ಎಲ್ ಸಿ ತಂದಿದ್ದೀನಿ ನೋಡ್ರಿ. ತಂದ ಕೂಡಲೇ ಅಡ್ಮಿಷನ್ನ ಮಾಡಲಿಲ್ಲ, ಯಾಕಂದ್ರೆ ಅವ್ರ ತಮ್ಮಾಗನು ಸಾಲಿ ಕಲಿಸ್ಬೇಕಾಗಿತ್ತು. ಹಾಗಾಗಿ ಇಬ್ಬರದು ಅವ್ರಿಗೆ ಹೆವಿ ಆಗ್ತೈತಿ ಅಂತೇಳಿ ನನಗೆ ಅಡ್ಮಿಷನ್ನ ಮಾಡಕ್ಕೆ ಹೋಗಲಿಲ್ಲ. ಹಾಗಾಗಿ ಮುಂದೆ ಸಾಲಿ ಕಲಿಯಾಕ ಆಗಲೇ ಇಲ್ಲ ನೋಡ್ರಿ. ಆಸೆ ಕೆಲವೊಂದು ಆಸೆಗಳು ಹಂಗೆ ಕನಸಾಗಿನೇ ಉಳಿದು ಬಿಡ್ತಾವೆ, ಏನೂ ಮಾಡಕ್ಕೆ ಆಗಂಗಿಲ್ಲ ರೀ. ಆದ್ರೆ ಬೇಜಾರು ಮಾತ್ರ ಆಗ್ತಿರ್ತೈತಿ. ನಂಗೂ ಕಾಲೇಜ್ಗೆ ಹೋಗ್ಬೇಕಿತ್ತು. ಸೆಕೆಂಡ್ ಪಿ ಯು ಸಿ ಮಾತ್ರ ಮುಗಿಸಿದ್ಬಿಟ್ರೆ ಇನ್ನು ಖುಷಿ ಆಗ್ತಿತ್ತು. ಅಂದರೆ ಸೆಕೆಂಡ್ ಪಿ ಯು ಸಿ ತನಕ ಕಲ್ತ್ಬಿಟ್ರೆ ಮಕ್ಕಳಿಗೆ ಜಾಸ್ತಿ ಹೇಳ್ಕೊಡಾಕ ಆಗ್ತೈತ್ರಿ. ಅಷ್ಟೊಂದೇನು ಸರಿಯಾಗಿ ಕಲಿಸ್ತಿದ್ದಿಲ್ಲ. ಇತ್ತೀಚೆಗೆ ಎಜುಕೇಷನ್ ಬಗ್ಗೆ ಭಾಳ ಒತ್ತು ಕೊಡ್ತರು, ಎಲ್ಲ ಹೇಳ್ತಾರು. ಅವಾಗ ಸೆವೆಂತ್ ಆಗಲಿ ಟೆಂತ್ ಆಗಲಿ ಕಲ್ತ್ಬಿಟ್ರೆ ಅಷ್ಟೊಂದೇನು ವ್ಯಾಲ್ಯೂ ಇದ್ದಿದ್ದಿಲ್ಲ ರೀ. ಮತ್ತು ಅಷ್ಟು ಸರಿಯಾಗಿ ಅಭ್ಯಾಸನೂ ಹೇಳ್ತಿದ್ದಿಲ್ಲ. ನಾವು ಸುಮ್ಮನೆ ಏನ ಅಂತಾರಲ್ಲ, ಹೋಗೋದು ಬರೋದು ಸೆವೆಂತ್ ಮಟ್ಟ ಅಷ್ಟೇ ಆಗ್ತಿತ್ತು. ಆದರೆ ಇತ್ತೀಚೆಗೆ ಮಾತ್ರ ಫಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ ಹಿಡ್ಕೊಂಡು ಇಷ್ಟ ಮಕ್ಕಳು ಚಲೋತ್ನಾಗ ಓದ್ತಾರೆ ಮತ್ತು ಸಾಲ್ಯಾಗೂ ಅಷ್ಟೇ ಎಲ್ಲರೂ ಮಕ್ಕಳ ಬಗ್ಗೆ ಕೇರ್ ತಗೊಂತಾರು. ಅವಾಗೆಲ್ಲ ಹೋಗೋದು ಉಣ್ಣೋದು ಬರೋದು ಅಷ್ಟೇ ಆಗ್ಬಿಡ್ತಿತ್ತು. ನನ್ನ ಹೆಸರು ಜಯಶ್ರೀ ಅಂತೇಳಿ ಹೇಳಿದ್ದೀನಿ ರೀ. ಇನ್ನು ನನ್ನ ವಯಸ್ಸು ಎಷ್ಟೈತೆ ಅಂತೇಳಿ ನನ್ನ ಡೇಟ್ ಆಫ್ ಬರ್ತನ್ನು ತೋರಿಸ್ತೀನಿ. ಅದ್ರ ಪ್ರಕಾರ ನನ್ನ ವಯಸ್ಸು ಎಷ್ಟು ಅಂತೇಳಿ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಎಷ್ಟು ಆಗಿ
ಇಸ್ವಿ ತೋರ್ಸಿದ್ಮೇಲೆ ವಯಸ್ಸು ಎಷ್ಟು ಅಂತ ಹೇಳಿ ಗೊತ್ತಾಗೇ ಆಗ್ತೈತೆ ಅಲ್ರಿ. ಡೇಟ್ ಆಫ್ ಬರ್ತನ್ನ ತೋರ್ಸಾಕತ್ತಿದ್ದು. ಆ್ಯಕ್ಚುಲಿ ಇದು ಸ್ಕೂಲ್ ಒಳಗೆ ಹಚ್ಚಿದ್ರಿ, ಇನ್ನ ಅಂಗನವಾಡಿ ಒಳಗೆ ಹಚ್ತಾರಲ್ಲ ಅದ್ರೊಳಗೆ ಇದಕ್ಕಿಂತ ಕಮ್ಮಿನೇ ಐತ್ರಿ. ಇದ್ರೊಳಗೆ ಏಯ್ಟಿ ನೈನ್ ಇದ್ರ ಅದ್ರೊಳಗೆ ನೈಂಟಿ ಒನ್ ಐತಿ. ಆದ್ರೆ ಇದೇ ಪ್ರಕಾರ ಹಿಡಿದ್ರೂ ನಂಗೆ ವಯಸ್ಸು ಈಗ ಮೂವತ್ತ ಐದು ಮುಗಿದ್ಬಿಟ್ಟು ಮೂವತ್ತಾರು ಸ್ಟಾರ್ಟ್ ಆಗ್ತಾವು. ನಾನು ಎಸ್ ಎಲ್ ಸಿ ಮಾತ್ರ ಮುಗಿಸಿದ್ದೆ ಅಷ್ಟೇ ರೀ. ಎಸ್ ಎಲ್ ಸಿ ಮುಗಿದ್ಮೇಲೆ ಒಂದು ತಿಂಗಳು ಬಿಟ್ಟು ಮದ್ವೆನೇ ಆಗಿದ್ದು, ಹಿಂಗಾಗಿ ಸಾಲಿ ಕಲಿಯಕ್ಕೆ ಆಗಲೇ ಇಲ್ಲ. ಅದನ್ನೇನ ಹೇಳ್ಕೊಂಡ್ಬಿಟ್ರೆ ನೂನು ಕಮ್ಮಿ ಆಗಲ್ಲ ರೀ, ಕಲಿಬೇಕು ಆ ಆಸೆನೂ ಅದು ಹಂಗೆ ಆಸೆ ಆಗಿನೇ ಓದ್ಬಿಡ್ತೈತಿ. ಎಲ್ಲ ಪ್ರಶ್ನೆಗೂ ಉತ್ತರ ಸಿಕ್ಕೈತಂತ ಅನ್ಕೊಂತೀನಿ. ಅಂದ್ರೆ ನನಗೆ ವಯಸ್ಸು ಮೂವತ್ತೈದು ಮುಗಿದು ಮೂವತ್ತಾರು, ಮತ್ತು ನನ್ನ ಹೆಸರು ನಿಜವಾದ ಹೆಸರು ಜಯಶ್ರೀ ಅಂತಾರೆ. ಮತ್ತು ಎಸ್ ಎಲ್ ಸಿ ಅಷ್ಟೇ ಆಗಿದ್ರಿ.
ನೀವು ಎಲ್ ಸಿ ತೊಗೊಂಬ ಅಂದ್ಕೂಡ್ಲೆ ಎಲ್ ಸಿ ತಂದಿದ್ದೆ, ಆದರೆ ಅಡ್ಮಿಷನ್ ಮಾಡೋಕನ ಆಗಲಿಲ್ಲ ರೀ. ಅವತ್ತು ನೋಡ್ರಿ, ಹಾಗಾರಿ ಡೇಟ್ ಆಫ್ ಬರ್ತ್ ಹದಿನಾರು ಒಂದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಇದನ್ನ ನನ್ನ ನಿಜವಾದ ಡೇಟ್ ಆಫ್ ಬರ್ತ್ ರೀ. ಅಂಗನವಾಡಿ ಒಳಗೆ ಮಾತ್ರ ನೈಂಟಿ ಒನ್ ಐತಿ. ಆದರೆ ಇದ್ರ ಪ್ರಕಾರ ಹಿಡಿದ್ರು ನನಗೀಗ ಮೂವತ್ತೈದು ವರ್ಷ ಮುಗಿದ್ಬಿಟ್ಟು ಮೂವತ್ತಾರು ರನ್ನಿಂಗ್ ಆಗ್ಯಾವ ನೋಡ್ರಿ. ಹಾಗಾದ್ರೆ ಇದು S L C marks card ಎರಡು ಅಡ್ಮಿಷನ್ ಮಾಡ್ಬೇಕಂತಲೇ ತಂದಿದ್ದು, ಆದ್ರೆ ಮಾಡಕ್ಕೆ ಮಾತ್ರ ಆಗಲಿಲ್ಲ ನೋಡ್ರಿ. ನಿಮ್ಗೆ ಎಲ್ಲದಕ್ಕೂ ಸಾಕ್ಷಿ ಸಮೇತ ಉತ್ತರ ಸಿಕ್ಕೈತಂತೇಳಿ ನಾನು ಅನ್ಕೊಂತೀನಿ.
ಈಗ ರೀ ಟೈಮ್ ಆರು ಗಂಟೆ ಆಗಿ ಒಂದು ಹತ್ತು ನಿಮಿಷ ಆಗೈತೆ ನೋಡ್ರಿ. ನಾನು ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಕಾಫಿ ಮಾಡೋಣಂತ ಹಾಲು ಬಿಸಿ ಮಾಡಕ್ಕೆ ಇಡಾಕಂತೀನಿ ನೋಡ್ರಿ. ಮತ್ತು ಏನಾದರೂ ನಿಮ್ಮ ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕೇಳ್ಬೋದು. ಯಾಕಂದರೆ ನೀವು ನಮ್ಮ ಫ್ಯಾಮ್ಲಿ ಇದ್ದಂಗೆ ರೀ. ಆದಷ್ಟು ಬೇಗ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಜಾಸ್ತಿ ದೊಡ್ಡದಾಗಲಿ ಅಂತ ನಾನು ಕೇಳ್ಕೊತೀನಿ, ನಿಮ್ಮ ಹತ್ರನೂ ಕೇಳ್ಕೊತೀನಿ, ದೇವ್ರ ಹತ್ರನೂ ಕೇಳ್ಕೊತೀನಿ ರೀ. ಅಂದರೆ ಫ್ಯಾಮ್ಲಿ ಎಷ್ಟು ದೊಡ್ಡದಾಗುತ್ತಲ್ಲ ಅಷ್ಟು ಖುಷಿನೂ ಆಗುತ್ತಲ್ರಿ. ಏನಾದರೂ ನಿಮ್ಮ ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕೇಳ್ರಿ, ಆದಷ್ಟು ನಾನು ನಿಮ್ಗೆ ಆನ್ಸರ್ ಕೊಡೋಕೆ ಟ್ರೈ ಮಾಡ್ತೀನಿ. ಈಗಿದ್ರೆ ಕಾಫಿ ಮಾಡ್ಬೇಕಂತ ಹಾಲು ಬಿಸಿ ಮಾಡಕ್ಕೆ ಇಡಾಕಂತೀನಿ ನೋಡ್ರಿ. ನನ್ನ ಮಗಳಿಗೆ ಏನಾದರೂ ಒಂದು ಕೆಲಸ ಹೇಳಿಬಿಟ್ರೆ ಪಟ್ಟಂತೆ ಮಾಡಂಗಿಲ್ಲ. ಇವತ್ತು ಭಯ ಸ್ಟಾರ್ಟ್ ಮಾಡಿದ್ದೆ ರೀ. ಯಾಕಂದ್ರೆ ಬಾಂಡೆ ತೊಳೆದಾಗ ಫುಲ್ ಎಲ್ಲ ಸೋಪ್ ಹಂಗೆ ಐತಿ, ನಿನ್ನ ಗಜ್ಜು ಹಾಕಬೇಕು ನೋಡಿ ಎಷ್ಟು ಹೊಲಸು ಇಟ್ಟಿದ್ದಿ, ಚಲೋ ತೊಳಿಬೇಕಂತ ಹೇಳಿ ಹೇಳಾಕತ್ತಿದ್ದೆ ರೀ. ಅಂದ್ರೆ ಹ್ಞೂ ಅನ್ನಂಗೆ ಇಲ್ಲ ರೀ ಈಗಿನ ಮಕ್ಕಳು, ಹಂಗೆ ತೊಳ್ಯಾಕೆ ಬರ್ತೈತೆ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳು. ಹಿಂಗಾಗಿ ನಿನ್ಗೆ ಅದು ಬೊಗೋಣಿಲೆ ಹೊಡಿತೀನಿ ನೋಡಂತ ಅನ್ನಕತ್ತಿದ್ದೆ. ನಮ್ಮ ಮನೆಯವ್ರು ಇದ್ರೆ ಶಿಸ್ತೆ ಹೊಡಿ ಅಂತ ಅನ್ನಕತ್ತಿದ್ರು. ಈಗಿದ್ರೆ ನಾನು ಕಾಫಿ ಮಾಡೋದು ಬಿಟ್ಬಿಟ್ಟು ಫಸ್ಟಿಗೆ ಸ್ನ್ಯಾಕ್ಸ್ ರೆಡಿ ಮಾಡೋಣ ಅಂತೇಳಿ ನೆನಪಾಯ್ತಾ. ಅಂದ್ರೆ ಸಾಬುದಾನಿ ಅದು ಸ್ಟೀಮ್ ಒಳಗೆ ಬೆನೆಸ್ಬಿಟ್ಟು ಒಣಗಿಸ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದನ್ನ ಸ್ವಲ್ಪ ಸಾಬುದಾನಿ ಚೂಡ ಮಾಡಿಬಿಟ್ಟು ಆಮೇಲೆ ಕಾಫಿ ಮಾಡ್ಕೊಂಡ್ರಾಯ್ತಂತೇಳಿ ಫಸ್ಟಿಗೆ ಹಾಲು ಕಾಸಕ್ಕೆ ಇಟ್ಟಂತಾಕಿನೇ ಮತ್ತು ಸೈಡಿಗೆ ಇಟ್ಬಿಟ್ಟು ಈಗಿದ್ರೆ ಸಾಬುದಾನಿ ಡೀಪ್ ಫ್ರೈ ಮಾಡಾಕಂತೀನಿ ನೋಡ್ರಿ. ಮೊನ್ನೆ ಉಪ್ಪೊಳಗೆ ಹುರ್ಯಾಕ ಫ್ರೈ ಮಾಡಿದೆ, ಆದ್ರೆ ಉಪ್ಪು ಅನ್ಸಾಕತ್ತಾವ ಬ್ಯಾಡ ಅಂತ ಅಲ್ತಾನು, ಹಂಗಾಗಿ ಬಿಟ್ಟೆ ರೀ. ಉಸುಕ್ ಒಳಗೂ ಫ್ರೈ ಮಾಡಿಬಿಟ್ರೆ ಮಸ್ತ್ ಆಗ್ತಾವ್ರಿ, ಆದರೆ ಡೀಪ್ ಫ್ರೈ ಮಾಡಿಬಿಟ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ತಾವೆ. ನಾವೆಲ್ಲ ಬರೀ ಟೇಸ್ಟನ್ನೇ ನೋಡ್ತೀವಿ, ಅಂದರೆ ಅದು ಹೆಲ್ತ್ ವೈಸ್ ಅದು
ಡೀಪ್ ಫ್ರೈಕ್ಕಿಂತ ಈ ರೀತಿ ಉಸುಕೊಳಗಾಗಲಿ ಉಪ್ಪೊಳಗಾಗಲಿ ಹುರಿದ್ಬಿಟ್ಟು ತಿಂದ್ಬಿಟ್ರೆ ಬೆಸ್ಟ್ ಕರೆ ರೀ. ಆದರೆ ಈ ರೀತಿ ಟೇಸ್ಟ ಬರಂಗಿಲ್ಲವು ಎಣ್ಣೆ ಒಳಗೆ ಫ್ರೈ ಮಾಡಿದಷ್ಟು. ಈ ರೀತಿ ನಾವು ಸಾಬುದಾನಿ ನೆನೆಸ್ಬಿಟ್ಟು ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ರೀ ಜಾಸ್ತಿ ಎಣ್ಣೆ ಬೇಕಾಗಿಲ್ಲ ರೀ. ನಾವು ಲೈನನ್ ಸಾಬುದಾನಿ ಅಂತ ಸಾಬುದಾನಿ ಚೂಡ ಮಾಡುವ ಸಾಬುದಾನಿ ಬೇರೆ ಸಿಗ್ತಾವೆ, ನೂರು ರೂಪಾಯಿ ಕೆ ಜಿ ರೀ. ಆದರೆ ಅವನ್ನ ಸ್ವಲ್ಪ ಜಾಸ್ತಿ ಎಣ್ಣೆ ಹೀರ್ಕೊಂತಾವೆ ಮತ್ತು ಡೀಪ್ ಫ್ರೈ ಮಾಡೋಕ್ಕೂ ಜಾಸ್ತಿ ಟೈಮ್ ಬೇಕಾಗುತ್ತೆ ರೀ. ನಾನು ರಗಡ್ ಸಲ ತಂದಿದ್ದೀನಿ ಮತ್ತು ಮಾಡಿದ್ದೀನು. ಆದರೆ ಇವು ಜಲ್ದಿ ಆಗ್ತಾವೆ ನೋಡಿರಿ, ಐದೇ ನಿಮಿಷ ಒಳಗೆ ಪಟ್ ಅಂತೇಳಿ ಫ್ರೈ ಮಾಡ್ಕೊಂಬಿಡ್ಬೋದು. ಅಂದ್ರೆ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಫ್ರೈ ಆಗೇ ಬಿಡ್ತಾವೆ. ಅವನ್ನ ಫ್ರೈ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಶೇಂಗಾನ ಫ್ರೈ ಮಾಡಿ ಸ್ವಲ್ಪ ಮೆಣಸಿನ್ಕಾಯಿ ಕರ್ಬೇವನು ಫ್ರೈ ಮಾಡಿ ಹಾಕ್ಬೇಕ್ರಿ. ಮತ್ತು ಇದಕ್ಕೆ ಬಟಾಟಿನ ಹೆರ್ಚ್ಬಿಟ್ಟು ಅದನ್ನ ತೊಳೆದು ಸ್ವಲ್ಪ ಒರೆಸ್ಬಿಟ್ಟು ಫ್ರೈ ಮಾಡಿ ಹಾಕಬೇಕು, ಇನ್ನೂ ಮಸ್ತ್ ಆಗ್ತಾವ್ರಿ. ಅಷ್ಟೆಲ್ಲ ಮಾಡೋಕ್ಕೆ ಟೈಮ್ನು ಇದ್ದಿದ್ದಿಲ್ಲ, ಮನಸ್ಸು ಇದ್ದಿದ್ದಿಲ್ಲ ರೀ. ಹಾಗಾಗಿ ಬರೀ ಸಾಬುದಾನಿ ಮತ್ತು ಶೇಂಗಾ ಮೆಣಸಿನ್ಕಾಯಿ ಕರ್ಬೇವನ್ನ ಫ್ರೈ ಮಾಡಿಬಿಟ್ಟು ಅದಕ್ಕೆ ಮೇನಾಗಿ ಸಕ್ಕರೆ ಪುಡಿ ಹಾಕ್ಬೇಕು ನೋಡಿರಿ. ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈ ರೀತಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಸ್ತಾಗಿರುವ ಸಾಬುದಾನಿ ಚೂಡ ಐದಾರು ನಿಮಿಷ ಒಳಗಡೆ ರೆಡಿ ಆಗ್ತಾವೆ ನೋಡಿರಿ. ಅಂದ್ರೆ ಫಸ್ಟಿಗೆ ಸಾಬುದಾನಿ ಆ ರೀತಿ ನೆನೆಸಿ ಸ್ಟೀಮ್ ಒಳಗೆ ಬೆನೆಸ್ಬಿಟ್ಟು ಒಣಗಿಸ್ಬಿಟ್ಟು ಇಟ್ಕೋಬೇಕಾಗುತ್ತೆ ರೀ. ಅದು ಲೈನನ್ ಸಾಬುದಾನಿಕ್ಕಿಂತ ಇದು ಭಾಳ ಬೆಸ್ಟ್ ಆಗ್ತೈತಿ ಅಂತ ನನಗೆ ಅನ್ನಿಸ್ತು. ಅಂದ್ರೆ ದೊಡ್ಡ ಸೈಜ್ ಆಗ್ತಾವ್ರಿ, ಆದರೆ ಸಣ್ಣ ಸಣ್ಣ ಇರ್ತಾವೆ ಖರೆ, ಟೇಸ್ಟ್ ಮಾತ್ರ ಚಲೋ ಇರ್ತಾವೆ ಮತ್ತು ಜಲ್ದಿ ರೆಡಿ ಆಗ್ತಾವ್ರಿ. ಫ್ರೈ ಮಾಡೋಕೆ ಜಾಸ್ತಿ ಟೈಮ್ ಬೇಕಾಗಿಲ್ಲ. ಈಗ ಮಸ್ತಾಗಿ ಸಾಬುದಾನಿ ಚೂಡ ಮತ್ತು ಕಾಫಿನೂ ರೆಡಿ ಆಗೈತೆ ನೋಡಿರಿ. ನಮ್ಮ ಮನೆಯವರು ಬಂದಿದ್ದರು, ಎಲ್ಲರೂ ಕುಂತ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊಂಡ್ರಾಯ್ತು. ಅಂದ್ರೆ ಪಲ್ಯದು ಎಲ್ಲ ಇತ್ತು, ಚಪಾತಿ ಅಷ್ಟೇ ಮಾಡಬೇಕು, ಜಾಸ್ತಿ ಏನು ಕೆಲಸನೂ ಇದ್ದಿದ್ದಿಲ್ಲ. ಸ್ವಲ್ಪ ಹೊತ್ತು ಕಾಫಿ ಕುಡ್ಕೋತ ಸ್ನ್ಯಾಕ್ಸ್ ತಿನ್ಕೊಂತ ಮಾತಾಡ್ಕೊಂತ ಕುಂತಿದ್ದೀವಿ ರೀ. ಎಲ್ಲರಿಗೂ ಇಷ್ಟ ಅದು, ಟೇಸ್ಟ್ನೂ ಆಗಿದ್ದು ನೋಡಿರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಅಂದರೆ ಟೈಮ್ ಇದ್ದರೆ ಟ್ರೈ ಮಾಡಿರಿ, ಮಸ್ತ್ ಆಗ್ತಾವೆ. ಅದನ್ನ ತಿಂದ್ಬಿಟ್ಟು ಸ್ವಲ್ಪ ಅಡ್ಡಾಡಿ ಮತ್ತು ಚಪಾತಿನೂ ಮಾಡಿದೆ ನೋಡಿರಿ. ಬಿಸಿ ಬಿಸಿ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಧ್ಯಾಹ್ನ ಮಾಡಿದಿತ್ತಲ್ಲ, ನಿನ್ನೆ ಮಾಡಿದ್ದು ಟೊಮೊಟೊ ಚಟ್ನಿನೂ ಇತ್ತು, ಅದಕ್ಕಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ ರೀ. ಇವತ್ತಿನ ಊಟ ಮಾಡಿಬಿಟ್ಟು ಹೊರಗಡೆ ಅಡ್ಡಾಡಕ್ಕೆ ಹತ್ತಿದ್ವಿ. ಚಂದ್ರಮ ಎಷ್ಟು ಮಸ್ತ್ ಕಾಣಕಂತ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.